Welcome to my YouTube channel TD Talapady vlogs. ವೀಕ್ಷಕರೇ, ನಮ್ಮ ಪದ್ಯ ಕೇಳ್ತುಂಟಲ್ಲ, ಇವತ್ತು ಅತಿಥಿಯವರಾಗಿ ಯಾವ ಯಾವ ಪದ್ಯ ಎಲ್ಲ ಬೇಕಿದ್ದ ಇವತ್ತು ಬರ್ತದೆ ನೋಡಿ. ಮಹಾನ್ ಊಟ ಆಗ್ತಾ ಉಂಟಾಗಿ, ಮಧ್ಯಾಹ್ನದ ಊಟ ನಮ್ಮದು ಇನ್ನು ಸ್ವಲ್ಪ ಹೊತ್ತಲ್ಲಿ ಊಟ ಆಗಬೇಕಷ್ಟೇ. ನೋಡಿ, ಗಂಟೆ 1:15 ಆಯಿತು. ಅದರಡೆಯಲ್ಲಿ ಒಂದು ಚಿಕ್ಕ ಲಾಗ್ ಮಾಡುವ ಅಂತ ಹೇಳಿ. ಹಸಿವೆ ಕೂಡ ಆಗ್ತಾ ಉಂಟು. ಆಚೆ ಈಚೆ ಆಚೆ ಈಚೆ ಹೋಗಿ ಬಂದು ಸಾಕಾಯಿತು. ಚಹಾ ಕುಡಿದೆ, ಸಾಧಾರಣ ಒಂದು 10 ಗಂಟೆಗೆ ಕುಡಿದಿದ್ದೇವೆ. ಬೆಳಿಗ್ಗೆದು ಬೇಗ 8 ಗಂಟೆಗೆ ಆಗಿದೆ. ಆದರೆ ಸಹ ಮನೆಯಲ್ಲಿದ್ದರೆ ಹಸಿವು ಜಾಸ್ತಿ. ಆಚೆ ಈಚೆಯಲ್ಲಿ ಹೋದರೆ ಅದರ ಹಸಿವು ಗೊತ್ತಾಗೋದಿಲ್ಲ. ಹೋಟ್ಲಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಚಹಾ ಕುಡಿದು ಹಸಿವು ಹೋಗ್ತಾ ಇರ್ತದೆ. ಇಲ್ಲಿ ಆದರೆ ಏನಿಲ್ಲ, ಇಲ್ಲೇ ತಿನ್ಬೇಕಷ್ಟೆಲ್ಲ. ಹಾಗೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಆಗ್ತಾ ಉಂಟು, ಸಾಂಗ್ ಕಾಪಿರೈಟ್ ಮೀನಿ ಬೀಳ್ತದೆ ಏನೋ ಅಂತ ಕಾಣ್ತದೆ, ಮತ್ತೆ ಅದನ್ನು ತೆಗೆಯಬೇಕಾಗ್ತದೆ. ನೋಡಿ ವೀಕ್ಷಕರೇ, ಇದು ವೆಂಕಟರಮಣ ದೇವಸ್ಥಾನದ ಓಕುಳಿ ಉತ್ಸವ ಮೆರವಣಿಗೆ ಪಲ್ಲಕ್ಕಿಯಲ್ಲಿ ಬರ್ತಾ ಉಂಟು. ಇದು ನಮ್ಮ ಮಾವನ ಮಗಳಿಗೆ ಎಂಗೇಜ್ಮೆಂಟ್ ಆಯ್ತಾಗಿ. ಇದು ನಾವು ಸೋಮೇಶ್ವರ ಬೀಚಿಗೆ ಹೋಗಿರುವಾಗ ತೆಗೆದು ಫೋಟೋ, ಚಿಕ್ಕಮಗಳೂರಿನಲ್ಲಿ ಹೋಗಿರುವಾಗ. ನನ್ನ ದೋಸೆಯನ್ನು ರೆಡಿ ಆಗಬೇಕಷ್ಟೇ.
ಹಾಯ್.
ಕೆಲಸ ಬ್ಯುಸಿಯಾ?
ಮತ್ತೆ ಬ್ಯುಸಿ ಎಲ್ಲ.
ನಮ್ಮ ಅಮ್ಮನಿಗೆ ನಾಳೆ ಪರೀಕ್ಷೆ ಉಂಟಂತೆ, ಹಾಗೆ ಬಾರಿ ಓದ್ತಿದ್ದಾರೆ. ಅವರು ಎಂತ ಓದ್ತಿದ್ದಾರೆ ಅಂತ ಕೇಳಿ ನೋಡು. ಎಂತ ಓದುದ? ಕೋಪದಲ್ಲಿ ಹೋಗುದು, ಕೋಪದಲ್ಲಿ ಹೋಗುದು.
ಕೋಪದಲ್ಲಿ ಬುಕ್ ಜಾರಿ.
ನಮ್ಮ ಮಗನ ಡ್ಯಾನ್ಸ್ ಪ್ರಾಕ್ಟೀಸ್ ಆಗ್ತಾ ಉಂಟು. ನಾಡಿದ್ದು ಇಲ್ಲಿ ಜಾತ್ರೆ ಮಹೋತ್ಸವ ಉಂಟು, ಅದಕ್ಕೋಸ್ಕರ ಈಗ ನಮ್ಮ ಮಗ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದಾನೆ.
ನೋಡಿದ್ರಲ್ಲ, ನಾಡಿದ್ದುಂಟು ಡ್ಯಾನ್ಸ್, ನೀವೆಲ್ಲರೂ ಸಪೋರ್ಟ್ ಮಾಡಿ ಆಯಿತಾ. ನಮ್ಮ ಮನೆಯಲ್ಲಿ ಪ್ರಾಕ್ಟೀಸ್ ಆಗ್ತುಂಟು. ಭಾರಿ ಖುಷಿಯಲ್ಲಿ ಮಹಾನು ಡ್ಯಾನ್ಸ್ ಕಲಿತಾ ಇದ್ದಾನೆ. ನೋಡು, ದೊಡ್ಡ ಎಂತದ ನೋಡ್ತಿದ್ದಾರೆ ನೋಡು.
ಊಟ ಬೇಯ್ತಾ ಉಂಟು.
ದೊಡ್ಡ ದೊಡ್ಡ ನೋಡು, ದೊಡ್ಡ ಬಾರಿ ಕೋಪದಲ್ಲಿದ್ದಾರೆ ನೀನು ಡ್ಯಾನ್ಸ್ ಮಾಡಿದ್ದನ್ನು ನೋಡಿ.
ಅಲಸಂಡೆ ಪಲ್ಯ ರೆಡಿಯಾಗಿದೆ ಮತ್ತು ಬಟಾಣಿ ಗಸಿ ಮಧ್ಯಾಹ್ನದ ಊಟಕ್ಕೆ. ಮೊಬೈಲ್ ಇಡು ಸಾಕು. ನಮ್ಮ ಬಿಕ್ಕು ನೋಡಿ ಭಾರಿ ಇಂಟ್ರೆಸ್ಟಲ್ಲಿ ಉಂಟು. ಬೆಳಿಗ್ಗೆಯ ತಿಂಡಿ ಕೂಡ ರೆಡಿಯಾಗಿದೆ, ಇಡ್ಲಿ ಮತ್ತು ಕಷಾಯ. ಮಹಾನಿಗೆ ಒಂದು ತಿಂಡಿ ಕೊಡುವ ಅಂತೇಳಿ ತಿನ್ನುವುದೇ ಇಲ್ಲ, ಮಕ್ಕಳಿಗೆ ತಿನ್ನಿಸುವುದೇ ದೊಡ್ಡ ಕಷ್ಟ. ಎಷ್ಟು ದೊಡ್ಡವನಿಗೆ ಕೈಯಲ್ಲಿ ಕೊಡುವುದು ಅಂತ ನೋಡಿ. ಇದು ಚಿಕ್ಕಮ್ಮನ ಮನೆಯಿಂದ ಈಗ ನಾವು ಹೊರಡ್ತಿದ್ದೇವೆ.
ಅಕ್ಕ ಬಾಟ್ಲಿತ ಮಹಾನಿದು ಒಂದು ತಿಂಡಿ ಎಲ್ಲ ತಿಂದಾಯಿತು. ಈಗ ಅವರ ಮನೆಯಿಂದ ಹೊರಟು ಇನ್ನು ನಮ್ಮ ಮನೆಗೆ ಹೋಗುದು ಅಂತೇಳಿ, ಬನ್ನಿ ಬನ್ನಿ ಅಂತೇಳಿ.
ಮತ್ತೆ ಬರ್ತಾರೆ ಮತ್ತೆ ಬರ್ತಾರೆ.
ಬರುದಿಲ್ಲ ಅಂತೆ. ಹಾ, ಹೌದಾ? ನೋಡಿ ಇಲ್ಲಿ ಫುಲ್ ಪೊದರು,
ನಾನು
ಇಲ್ಲೆಲ್ಲ ಈ ರಾತ್ರಿ ಹೊತ್ತಲ್ಲಿ ಹಂದಿ ಎಲ್ಲ ಇರ್ತದೆ. ಸ್ಪೆಷಲ್ ಪೋಡಿ ರೆಡಿ ಆಗ್ತಾ ಉಂಟು.
ಎರಡು ಉಂಟು, ನೀರುಳ್ಳಿ ಬೇರೆ ಬಟಾಟೆ ಬೇರೆ. ಅಲ್ಲಿ ಅಲ್ಲಿ ಉಂಟು ನೀರುಳ್ಳಿದ್ದು ನೋಡಿ,
ಪೋಡಿ ಆಗ್ತಾ ಉಂಟು. ನೀರುಳ್ಳಿ ಬೇರೆ ಬಟಾಟೆ ಬೇರೆ.
ಅದನ್ನು ತೆಗೀರಿ ಎಲ್ಲ ತೆಗೀರಿ.
ಇದು ನೀರುಳ್ಳಿದು ಪೋಡಿ ಅಂತೆ. ಇದು ಖಾಲಿ ಪೊಡಿ, ಇದು ನೀರುಳ್ಳಿ ಪೋಡಿ. ಎರಡೆರಡು ಮಾಡಿದರೆ ಇವತ್ತು ಮಧ್ಯಾಹ್ನದ ಊಟ ಭರ್ಜರಿ ಉಂಟು.
ತೆಗ್ದಿದ್ದಾಳೆ, ಅದು ಪ್ಲೇನ್ ಉಂಟು, ಅದಕ್ಕೆ ಎಂಬ್ರಾಯ್ಡರಿ ಎಲ್ಲ ಆಗ್ಬೇಕು.
ಟೈಮ್ ಬರೋದಿದ್ರೆ ಈ ಪ್ಲೇಸ್ಮೆಂಟಿಗೆ ಬನ್ನಿ. ನೋಡಿ ಎಷ್ಟು ತುಂಬ ಹೈಟ್ ಆಗಿದೆ ಅದು. ಭಾರಿ ಒಂದು ಇದುಂಟು ಮಾತ್ರ.
ನೋಡಿ, ಇದರಲ್ಲಿ 4, 5, 6 ಟೇಬಲ್ ಉಂಟಂತೆ. ಚಹಾ ಕುಡಿಲಿಕ್ಕೆ ಕೂತ್ಕೊಂಡ್ರೆ ಮೇಲೆ ಹೋಗ್ತದಂತೆ ಇದು. ನೋಡಿ, ಇದು ಮೇಲೆ ಮೇಲೆ ಹೋಗ್ತದಂತೆ. ನೋಡಿ, ಸ್ವಲ್ಪ ಸ್ವಲ್ಪ ಮೇಲೆ ಮೇಲೆ ಹೋಗ್ತಾ ಉಂಟು. ಇದು ರೋಡ್ ಸೈಡ್ನಲ್ಲಿ ಉಂಟಂತೆ. ಇದರದ್ದು ವಿಡಿಯೋ ಎಲ್ಲ ರೆಡಿ ಉಂಟು, ಇನ್ನು ಇದನ್ನು ಬಿಡಬೇಕಷ್ಟೇ. ನಿಮಗೆ ಸ್ವಲ್ಪ ತೋರಿಸಿದಷ್ಟೇ. ಇದು ಮೇಲೆ ತುದಿಗೆ ಹೋಗ್ತದಂತೆ.
ಆ ಕಡೆಯಲ್ಲಿ ಫುಲ್ಲು ಸಮುದ್ರ ಎಲ್ಲ ಫುಲ್ಲು ಕಾಣ್ತದೆ. ಸಾಧಾರಣ ಮೇಲೆ ತನಕ ಹೋಗ್ತದೆ. ಆಗ ಇಡೀ ಊರೆಲ್ಲ ನೋಡ್ಬೋದಂತೆ. ಇಲ್ಲಿ ಹೋದವರು ಒಂದು ಸರ್ತಿ ಇಲ್ಲಿ ನಿಂತು ಇದರಲ್ಲಿ ಒಂದು ಚಹಾ ಕುಡಿದು ಇಡೀ ಊರು ನೋಡಿಕೊಂಡು ಹೋಗ್ತಾರಂತೆ.